Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಕುಳಿತ್ರೆ ಅದೇ ನಮ್ಮ ಸೋಲಿಗೆ ದೊಡ್ಡ ಕಾರಣವಾಗುತ್ತೆ. ಮನಸ್ಸಿಟ್ಟು ಮಾಡಿದ ಕೆಲಸ ನಮ್ಮ ಕೈ ಹಿಡದೇ ಹಿಡಿಯುತ್ತೆ ಅನ್ನೋದಕ್ಕೆ ಎರಡು ಸಾವಿರದ ಆರರಲ್ಲಿ UPSC ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರುವ govind jaiswal ಅವರೇ ಉದಾಹರಣೆ. ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ನಲವತ್ತೆಂಟನೇ ರ್ಯಾಂಕ್ನೊಂದಿಗೆ ತೇರ್ಗಡೆಯಾಗಿರುವ govind jaiswal ಅವರ ಕತೆ ಬಹಳ ಸ್ಫೂರ್ತಿದಾಯಕವಾಗಿದೆ. ಯಾಕಂದ್ರೆ ಅವರ ತಂದೆ ಓರ್ವ ಸೈಕಲ್ ರಿಕ್ಷಾ ಚಾಲಕರಾಗಿದ್ರು. ಗೋವಿಂದ್ ಅವರ ಕುಟುಂಬ ವಾರಣಾಸಿಯಲ್ಲಿ ವಾಸವಾಗಿತ್ತು. ಅವರ ತಂದೆ ಮೊದಲು ಮೂವತ್ತೈದು ಸೈಕಲ್ ರಿಕ್ಷಾಗಳನ್ನ ಇಟ್ಕೊಂಡಿದ್ರು. ಆದ್ರೆ ಅವರು ತಮ್ಮ ತಾಯಿಯ ಅನಾರೋಗ್ಯದ ಹಣವನ್ನ ಹೊಂದಿಸಲು ಅವರು ಅವುಗಳಲ್ಲಿ ಇಪ್ಪತ್ತು ಸೈಕಲ್ ರಿಕ್ಷಾಗಳನ್ನ ಮಾರಾಟ ಮಾಡಬೇಕಾಯಿತು. ಅದೇ ವರ್ಷ ಅವರ ತಾಯಿ ಅನಾರೋಗ್ಯಕ್ಕೆ ಒಳಗಾಗಿದ್ರು. ಎರಡು ಸಾವಿರದ ನಾಲ್ಕು ಐದರಲ್ಲಿ ಗೋವಿಂದ್ UPSC ಓದಲು ದೆಹಲಿಗೆ ತೆರಳಿದ್ರು. ಆದ್ರೆ ತಂದೆಯ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಲಿಲ್ಲ. ಆದ್ರೂ ಅವರ ತಂದೆ ತನ್ನ ಮಗನ ಕನಸನ್ನ ನನಸಾಗಿಸಲು ನಿರ್ಧರಿಸಿದ್ರು. ಹೀಗಾಗಿ ಮತ್ತೆ ತಮ್ಮ ಹದಿನಾಲ್ಕು ಸೈಕಲ್ ರಿಕ್ಷಾಗಳನ್ನ ಮಾರಾಟ ಮಾಡಿದ್ರು. ಕೊನೆಗೆ ತನಗಾಗಿ ಕೇವಲ ಒಂದು ಸೈಕಲ್ ರಿಕ್ಷಾನ ಇಟ್ಕೊಂಡಿದ್ರು. ಗೋವಿಂದ್ ಅವರ ತಂದೆ ಕಾಲಿನ ಸಮಸ್ಯೆಯಿಂದ ಬಳಲ್ತಿದ್ರು. ತಲೆ ಕೆಡಿಸಿಕೊಳ್ಳದೆ ಸೈಕಲ್ ರಿಕ್ಷಾ ಓಡಿಸ್ಕೊಂಡು ಜೀವನ ಸಾಗಿಸ್ತಿದ್ರು. ತನ್ನ ಹೆಂಡತಿ, ತಾಯಿ, ಮಗನಿಗಾಗಿ ಗೋವಿಂದ್ ಅವರ ತಂದೆ ತಮ್ಮದೆಲ್ಲವನ್ನ ತ್ಯಾಗ ಮಾಡಿದ್ರು. ಅದನ್ನ ಮನಸ್ಸಿನಲ್ಲಿಟ್ಕೊಂಡು ಕಷ್ಟಪಟ್ಟು ಓದಿದ ಗೋವಿಂದ್ UPSC ಪರೀಕ್ಷೆಯಲ್ಲಿ ಪಾಸಾದ್ರು. ಶ್ರದ್ಧೆ ಮತ್ತು ಕಠಿಣ ಪರಿಶ್ರಮದಿಂದ ಓದಿದ ಗೋವಿಂದ್ ನಲವತ್ತೆಂಟನೇ ರ್ಯಾಂಕ್ ಪಡೆದು ಇದೀಗ ಹಿರಿಯ IAS ಅಧಿಕಾರಿಗಳಲ್ಲಿ ಒಬ್ಬರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಇದೀಗ UPSC ಪರೀಕ್ಷೆ ಬರೆಯಲು ಪ್ರಯತ್ನಿಸ್ತಾ ಇರೋ ಎಷ್ಟೋ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ.